ಗ್ರಾಮೀಣ ಭಾಗದಲ್ಲಿ ರೈತರ ಸಹಕಾರದಿಂದ ಕಟ್ಟಿದ ಸಹಕಾರಿ ಸಂಘ ತಾಲೂಕಿನಲ್ಲಿಯೇ ಹೆಚ್ಚು ಅನುಕೂಲ ಮತ್ತು ಲಾಭಾಂಶವನ್ನು ಪಡೆಯುತ್ತಿದ್ದು, ಹಿಂದಿನ ಅಧ್ಯಕ್ಷರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮ ವ್ಯವಹಾರವನ್ನು ಸಂಘದಿಂದ ಮಾಡಲಾಗುತ್ತಿದೆ ಎಂದು ತ್ಯಾಮಗೊಂಡ್ಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಬಳಗೆರೆ ಪ್ರಕಾಶ್ ತಿಳಿಸಿದರು. ನಮ್ಮ ಸಹಕಾರ ಸಂಘವು ಪ್ರತಿ ವರ್ಷದಂತೆ ಈ ವರ್ಷವೂ ಲಾಭಾಂಶದಲ್ಲಿ ಮುಂದುವರೆದಿದೆ. ಕಳೆದ 5 ವರ್ಷಗಳ ಸಂಘಕ್ಕೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಮಾಡಿದ್ದ ಸಾಲವನ್ನು ತೀರಿಸಿ ಈ ವರ್ಷದಲ್ಲಿ 16.36 ಲಕ್ಷ ರುಗಳ ನಿವ್ವಳ ಲಾಭವನ್ನು ಪಡೆದಿದ್ದು, ಈ ವರ್ಷದಲ್ಲಿ 880 ರೈತರಿಗೆ 6.45 ಕೋಟಿಗಳಷ್ಟು ಕೆಸಿಸಿ ಸಾಲ ವಿತರಣೆ ಮಾಡಿದ್ದೇವೆ. ಸ್ತ್ರೀಶಕ್ತಿ ಸಂಘಕ್ಕೆ 19.60 ಲಕ್ಷ ರು, ಕುರಿ, ಮೇಕೆ, ಕೋಳಿ ಸಾಕಾಣಿಕೆಗೆ 30 ಲಕ್ಷ ರು ಸಾಲದ ರೂಪದಲ್ಲಿ ರೈತರಿಗೆ ನೀಡಿದ್ದೇವೆ. ಉಳಿದ ಯುವ ರೈತರು ಸಂಘದ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ಮನವಿ ಮಾಡಿದರು. ವಾರ್ಷಿಕ ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಸಿದ್ದರಾಜು ಮಾತನಾಡಿ, ನಮ್ಮ ಸಂಘದ ರೈತರಿಂದಲೇ ಅಭಿವೃದ್ಧಿ ಹೊಂದುತ್ತಿರುವ ಸಂಘವಾಗಿದೆ. ಹೆಚ್ಚು ಲಾಭಾಂಶವನ್ನು ಪಡೆಯುತ್ತಿದೆ. ಇದರಿಂದ ಸದಸ್ಯರ ಮರಣ ಪರಿಹಾರ ಹಣವನ್ನು 5,000ದಿಂದ 10,000 ರುಗಳಿಗೆ, ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ 2,000ದಿಂದ 3,000 ರುಗಳಿಗೆ ಏರಿಕೆ ಮಾಡಬೇಕು ಹಾಗೂ ಸ್ವಾತಂತ್ರ್ಯ ದಿನಾಚರಣೆಗೆ ಸಂಘದಿಂದ ನೀಡುವ ಹಣವನ್ನು ಪಂಚಾಯಿತಿಗಳಿಗೆ ನೀಡದೆ ನೇರವಾಗಿ ಸರಕಾರಿ ಶಾಲೆಗಳಿಗೆ ನೀಡುವಂತೆ ಸೂಚಿಸಿದರು. ಸಂಘದ ಕಾರ್ಯನಿರ್ವಾಹಕ ಶಿವಕುಮಾರ್ ಮಾತನಾಡಿ, BDCC ಬ್ಯಾಂಕ್ ಮೂಲಕ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡುತ್ತಿದ್ದೇವೆ. ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ 10 ಲಕ್ಷದವರೆಗೂ ಸಾಲ ನೀಡುತ್ತೇವೆ. ಇದರಲ್ಲಿ 5 ಲಕ್ಷ ರುಗಳು ಬಡ್ಡಿ ರಹಿತ ಸಾಲವಾಗಿರುತ್ತದೆ. ಕುರಿ, ಮೇಕೆ, ಕೋಳಿ ಸಾಗಣೆಗೆ 10 ಲಕ್ಷ ರುಗಳನ್ನು ಶೇಕಡ 3ರಷ್ಟು ವಾರ್ಷಿಕ ಬಡ್ಡಿ ದರದಲ್ಲಿ ವಿತರಿಸುತ್ತೇವೆ. ಹಸುಗಳ ಸಾಕಣೆಗೆ 6 ಲಕ್ಷ ರು, ಕೆಸಿಸಿಸಿ ಬೆಳೆ ಸಾಲ 1.20 ಲಕ್ಷ ರುಗಳನ್ನು ನೀಡುತ್ತಿದ್ದೇವೆ. ರೈತರು ಅನುಕೂಲ ಮಾಡಿಕೊಳ್ಳಬೇಕು ಎಂದರು.
ಯಾಕೆ ಅಂದರೆ ಹಿಂದೆ 2018-19ರಲ್ಲಿ ಈ BDCC ಬ್ಯಾಂಕ್ನಲ್ಲಿ 35 ಲಕ್ಷ ನಾವು ಅವತ್ತು ಸಾಲ ಮಾಡಿದ್ದು. ಅವತ್ತಿನ ದಿನ ರೈತರು ಹೂಡಿಕೆ ಮಾಡಿದಂಥ ಹಣ ಕೊರತೆ ಇತ್ತು. ಅವತ್ತು 35 ಲಕ್ಷ ಸಾಲ ಮಾಡಿ ಬಿಲ್ಡಿಂಗ್ ಕಟ್ತಾವ್. ಕಟ್ಟಿರೂ ಭಾರಿ ಖುಷಿಗಳು ಕಟ್ತಾವ್, ರೈತರ ಬಲದ ಮೇಲೆ ಕಟ್ತಾವ್. ಎಲ್ಲೋ ಒಂದ್ ಕಡೆ ಖುಷಿ ಇದು ಅದು ನಮಗೆ ಕೊರತೆನೂ ಕಾಡ್ತಾ ಇತ್ತು. ಯಾಕೆ ಅಂದ್ರೆ ಇವತ್ತೆಷ್ಟೋ ಗ್ರಾಮ ಪಂಚಾಯತಿ ಅಂಗಡಿಗಳು ನೋಡಿದ್ದೀರಾ, ಸಹಕಾರ ಸಂಘದ ಅಂಗಡಿಗಳು ನೋಡಿದ್ದೀರಾ, ಅಲ್ಲಿರ್ತಕ್ಕಂಥ ಸದಸ್ಯರೇ ಆ ಅಂಗಡಿಗಳು ಮಾಡ್ಕೊಂಡು ಬಾಡಿಗೆ ಕಟ್ತಾ ದಿವಾಳಿ ಮಾಡಿರೋದು ನೋಡಿದ್ದೀರಾ.
ನಾವು ದೊಡ್ಡದಾಗಿ ಅಂಗಡಿ ಕಟ್ಟಿಬಿಟ್ಟು ಇವತ್ತು ಆ ಸಾಲ ತೀರದೇ ಇದ್ರೆ ಇಲ್ಲಿ ಸೇರಿರ್ತಕ್ಕಂಥ ರೈತರು ಇವತ್ತು ನಮಗೆ ಚುಮಾರಿ ಹಾಕೋರು. ಆದರೆ ಈಗಿರ್ತಕ್ಕಂಥ ಆಡಳಿತ ಮಂಡಳಿ 35 ಲಕ್ಷ ಸಾಲ, ಅದಕ್ಕೆ ತಕ್ಕನಾದಂಥ 10ರಿಂದ 15 ಲಕ್ಷ ಬಡ್ಡಿ ಎಲ್ಲ ತೀರ್ವಳಿ ಮಾಡಿ ಇವತ್ತಿನ ದಿನ ಇನ್ನೂ 20 ಲಕ್ಷ ಹಣ ಉಳಿಸವ್ರೆ. ಇನ್ನು ಇವ್ರ ಅವಧಿ ಇರೋದು 6 ತಿಂಗಳು. ಫೆಬ್ರವರಿಗೂ ಎಲೆಕ್ಷನ್ ಫೆಬ್ರವರಿಗೆ ಇರೋದು 6 ತಿಂಗಳು ಇವ್ರ ಅವಧಿ ಇರೋದು. ಇವ್ರ 6 ತಿಂಗಳ ಅವಧಿ ಒಳಗೆ ಅವರು ನಾವೆಷ್ಟು ಉಳಿಸಿದ್ದೀವಿ ಅಂತ ಇನ್ನೂ ಹೇಳ್ತಾ ಇಲ್ಲ. ಇವತ್ತು ಬರತಂತ ಬಾಡಿಗೆ ಒಳಗೆ ಮಾಡ್ತಾರೆ. ಮಾರ್ಚ್ ತಿಂಗಳಿಗೆ ಇವ್ರು ಕ್ರೋಢೀಕರಿಸಿದಂತ ಹಣ 2% 6.5 ಕೋಟಿಗೆ 13.5 ಲಕ್ಷ ಬರ್ತದೆ. ಇವ್ರ ಅವಧಿ ಎಂಡಿಗೆ ಇನ್ನೂ 20 ಲಕ್ಷ ಇವ್ರು ಕ್ರೋಢೀಕರಿಸ್ತಾರೆ. ಇವ್ರು 5 ವರ್ಷ ಅವಧಿಲಿ 50 ಲಕ್ಷ BDCC bank ಬಡ್ಡಿ ಅಸಲು ತೀರಿಸಿ 40 ಲಕ್ಷ ಇವ್ರ ಅವಧಿ ಮುಗಿಯೋವರೆಗೆ ಕ್ರೋಢೀಕರಿಸ್ತಾರೆ. ಮುಂದಿನ ಬರ್ತಕ್ಕಂಥ ಆಡಳಿತ ಮಂಡಳಿಗೆ 1 ಕೋಟಿ 10 ಲಕ್ಷದಿಂದ 1 ಕೋಟಿ 20 ಲಕ್ಷದವರೆಗೂ ಈ ಸಂಘದಲ್ಲಿ ಆದಾಯ ಐತೆ. ಹಿಂದೆ ಯಾರಾದ್ರೂ ಬರ್ಲಿ, ಇವತ್ತು ನಾವು ತಿಳ್ಕೊಂಡಿರ್ಬೋದು ವರ್ಷಕ್ಕೊಬ್ಬೊಬ್ರು ಅಧ್ಯಕ್ಷರಾಗೋದು ಅಂತ ಕೆಲವು ರೈತರುಗಳು ನಾನೂ ಸೇರಿ ಮಾತಾಡ್ಕೊಂತ ಇದ್ದೆ. ಆದ್ರೆ ಅವ್ರ ಕಾಮಗಾರಿ ಯಾವುದು ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಅವರು 15 ವರ್ಷ ಯಾರೂ ಮಧ್ಯ ಅಧ್ಯಕ್ಷ ಆಗಕ್ಕಾಗಿರ್ಲಿಲ್ಲ. ಬಳಗೆರೆ ಸಿದ್ಧಗಂಗಪ್ಪನವ್ರು 1 ವರ್ಷ ಆದ್ರು, ಪುರುಷೋತ್ತಮರವರು 1.5 ವರ್ಷ ಆದ್ರು. ಇಷ್ಟು ವರ್ಷ ಕಾದಿರತ್ಕ ಅವರು ವರ್ಷಕ್ಕೊಬ್ಬೊಬ್ರು ಆದ್ರು. ಆದ್ರೆ ಇವತ್ತಿನ ಜನರಲ್ ಬಾಡಿ ಒಳಗೆ ಹೇಳ್ತೀನಿ, ಹಿಂದೆ ಇದ್ದವರು ವರ್ಷಕ್ಕೊಬ್ಬೊಬ್ರು ಆದ್ರು ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಆಡಳಿತ ಮಂಡಳಿ ವರ್ಷಕ್ಕೊಬ್ಬೊಬ್ರು ಆಗ್ಬೇಡಿ. ಯಾಕೆ ಅಂದ್ರೆ ಯಾವುದು ಕಾಮಗಾರಿ ನಡ್ಸಕ್ಕಾಗಲ್ಲ. ಅವ್ರ ಅಧ್ಯಕ್ಷರಾಗಿ ಕೆಳಗೆ ಇಳಿದಾಗ ಏನಪ್ಪಾ ನಿನ್ನ ಅಧ್ಯಕ್ಷ ಒಳಗೆ ಏನ್ ಮಾಡಿದೆ ಅಂತ ನಾವೇನಾದ್ರೂ ಕೇಳಿದ್ರೆ, ಕೂತ್ಕಣಕ್ 6 ತಿಂಗಳಾಯ್ತು, ಎದ್ದು ಬರುವಾಗ 6 ತಿಂಗಳಾಯ್ತು, ಮಧ್ಯ ನಾನು ಮಾಡಕ್ಕೇನಾಗ್ತದೆ? ಅವ್ರು ಕೊಡೋದೊಂದೇ ಉತ್ತರ, ನಾವೇನೂ ಕೇಳಕ್ಕಾಗಲ್ಲ, 5 ವರ್ಷ ಆಡಳಿತ ಕೊಡಿ, ಸಂಘ ಮುಂದೆ ನಡೆಸೋದು ನೋಡಿ. ಆದ್ರೂ ಇವ್ರು ಪ್ರಾಮಾಣಿಕವಾಗಿ ಆಡಳಿತ ಮಾಡ್ಯವ್ರೆ, ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಈ ಸಂಘ ಮುಂದೆ ನಡ್ಸ್ಕೊಂಡು ಬಂದವ್ರೆ, ಹಿಂಗೆ ಮುಂದೆ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಈ ಸಮಾರಂಭದಲ್ಲಿ ಎಲ್ಲರಿಗೂ ಹೇಳ್ತಾ.
ಅಂತ ಹೇಳಿರೋ ತುಂಬ ಸಂತೋಷ. ಅದೇ ರೀತಿ ಕೊಡಗಳ್ಳಿ ಒಳಗೂ ಒಂದು ಸೈಟ್ ತಗೊಳ್ಳಿ. ಸರ್ವೆ ನಂಬರ್ ಸಿಗ್ತಲೇ ಇದ್ರೆ ಅಟ್ಲೀಸ್ಟ್ ಯಾರ ರೈತರುಗಳನ್ನ ಲೀಡರ್ಗಳು ಹಿಡಿದು ಕಾನೇಶ್ವರಿ ಒಳಗೆ ತಗೊಳ್ಳಿ ಜಮೀನ. ಒಂದು 60-40 ಸೈಟ್ ತಗೊಂಡ್ರೆ ಸೊಸೈಟಿ ಜಾಗ ಕಟ್ಬೋದು. ಸರ್ವೆ ನಂಬರ್ ಈಗ ಸಿಕ್ಕಾಪಟ್ಟೆ ವ್ಯಾಲ್ಯೂ ಜಾಸ್ತಿ ಆಗಿದೆ, ಯಾಕೆಂದ್ರೆ ಅಕ್ವೈರ್ ಆಗ್ತಾ ಇದೆ. ಯಾರನ್ನ ಊರು ಬಿಟ್ಟಿರೋರು ಎಂಥವನ ಮಂಜು ಯಾರನ್ನ ಹಿಡ್ಕೊಂಡು ಒಂದು ಯಾವ್ದಾರ ಹಳೆ ಸೈಟ್ ತಗೊಂಡು ಅಲ್ಲೂ ಬೇಕಾದ್ರೆ ಸೊಸೈಟಿ ಕಟ್ಟಿ ವ್ಯವಸ್ಥೆ ಮಾಡ್ಬೋದು. ನೀವು ಸರ್ವೆ ನಂಬರ್ ತಗೊಂಡಿದ್ರು, ನೀವು ಸರ್ವೆ ನಂಬರ್ ತಗೊಂಡ್ರು ಕನ್ವರ್ಷನ್ ಮಾಡಿಸ್ಬೇಕು. ಅದೇ ಕಾನೇಶ್ವರಿ ತಗೊಂಡ್ರೆ ಕನ್ವರ್ಷನ್ ಮಾಡೋ ಹ್ಯಾಬಿಟ್ ಇರಲ್ಲ. ಇಲ್ಲ ಜೊತೆಗೆ ಅದನ್ನ ಬಿಟ್ಕೊಂಡು ಮುಂದೆ ಮಾರೋ ನಿಮ್ಮ ಸೊಸೈಟಿ ಲಾಭ ಬರ್ತದೆ. ಅದರಿಂದ ಸೊಸೈಟಿ ಲಾಭದಾಗದೆ. ಸಿದ್ದರಾಜ್ ಅವರು ಹೇಳಿದ್ರು, ಮುಂದೆ ಬರೋ ಬಾಡಿಗೆ 1 ಕೋಟಿ ಮೇಲೆ ಹೋಗ್ತದೆ. ಸಂತೋಷ ವಿಚಾರ ಇದು. ಇದೇ 1 ಕೋಟಿ 20 ಲಕ್ಷ ಎಲ್ಲ ಎರಡು ಪಂಚಾಯತಿಗೆ ಹಚ್ಚಿ, ಆ ಪಂಚಾಯತಿಗಳಿಗೂ ಎರಡೆರಡು ಸೊಸೈಟಿ ಮಾಡಿ ಇದೇ ರೀತಿ ಮುಂದುವರಿಯಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮೆಲ್ಲ ಕೇಳ್ಕಂತ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್ವ ಸದಸ್ಯರ ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ವೆಂಕಟೇಶ್, ನಿರ್ದೇಶಕರಾದ ಮುನಿರಾಮಯ್ಯ, ಚಿಕ್ಕತಿಮ್ಮಯ್ಯ, ಚೆನ್ನಯ್ಯ, ಚಂದ್ರಪ್ಪ, ಪುಟ್ಟಸ್ವಾಮಿ, ಸಾವಿತ್ರಮ್ಮ, ರಾಧಮ್ಮ, ಲಲಿತಾ, ಹನುಮಂತರಾಜು, ಮಾಜಿ ಅಧ್ಯಕ್ಷರಾದ ಸಿದ್ದರಾಜು, ಸಿದ್ದಗಂಗಪ್ಪ, ಮುಖಂಡರಾದ ಶಿವಣ್ಣ, ನಾರಾಯಣಸ್ವಾಮಿ, ಚಿದಾನಂದ, ಹನುಮಂತರಾಯಪ್ಪ, ಶಂಕರಪ್ಪ, ಸಿದ್ದಗಂಗಪ್ಪ, ವೆಂಕಟಪ್ಪ, ಚನ್ನಬಸಪ್ಪ, ಶಾಂತಲಾ, ರೈತ ಉತ್ಪಾದಕ ಕೇಂದ್ರ ಅಧ್ಯಕ್ಷರಾದ ಮಂಜುನಾಥ್, ಹನುಮಂತರಾಯಪ್ಪ, ತಿಮ್ಮೇಗೌಡ, ಮೇಲ್ವಿಚಾರಕರಾದ ನರಸಿಂಹಮೂರ್ತಿ, ಸಂಘದ ಕಾರ್ಯದರ್ಶಿ ಕಾರ್ಯನಿರ್ವಾಹಕ ಶಿವಕುಮಾರ್, ಸಿಬ್ಬಂದಿಗಳಾದ ಜಯಂತ್, ಧನರಾಜ್, ನಾಗರಾಜು ಸೇರಿದಂತೆ ಸಂಘದ ಎಲ್ಲ ಸದಸ್ಯರುಗಳು ಭಾಗವಹಿಸಿದ್ದರು.
ಸಭೆಯಲ್ಲಿ ನಮ್ಮ ಹಿರಿಯ ಅಧ್ಯಕ್ಷರುಗಳು ಹಾಕ್ಕೊಟ್ಟಿರೋ ಮಾರ್ಗದರ್ಶನದ ಮೇಲೆ ಸಂಘ ಚೆನ್ನಾಗಿ ನಡೆದಿದೆ. ನಮ್ಮ ಸಂಘಕ್ಕೆ ಒಂದು ಬಿಲ್ಡಿಂಗ್ ಕಟ್ಟಿದರು. ಅದರಿಂದ ಒಂದು 1,70,000 ರೂಪಾಯಿ, 80,000 ರೂಪಾಯಿ ಬಾಡಿಗೆ ಬರುತ್ತೆ. ಆ ಬಾಡಿಗೆ ದುಡ್ಡಲ್ಲಿ ನಾವು ಈ ಸಲ ಸಂಘದ ಸಾಲನೆಲ್ಲ 35 ಲಕ್ಷ ಸಾಲ ತೀರಿಸಿ 20 ಲಕ್ಷ ದುಡ್ಡು ಉಳಿಸಿದ್ದೀವಿ. ಆ ದುಡ್ಡಲ್ಲಿ ಮುಂದೆ ರೈತರು ಬಾಂಧವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕೊಡಗಳ್ಳಿ ಪಂಚಾಯಿತಿ, ದೊಡ್ಡಬೆಲೆ ಪಂಚಾಯಿತಿ ನಮ್ಮ ವ್ಯಾಪ್ತಿಗೆ ಸೇರಿರೋದ್ರಿಂದ ಎರಡು ಪಂಚಾಯಿತಿಯಲ್ಲಿಯೂ ಮುಂದೆ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಎರಡು ಕಡೆಯೂ 20-20 ಲಕ್ಷ ಕೊಟ್ಟು ಒಂದೊಂದು ಜಾಗದ ಖರೀದಿ ಮಾಡಬೇಕು ಅಂತೇಳಿ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಮಾಡ್ತೀವಿ.
ಏನು ಮಾಡ್ತೀವಿ?
ಏನಾದ್ರೂ ನಮ್ಮ ಪಂಚಾಯಿತಿಗಳು ಡಿವೈಡ್ ಆಗಿ ಸರ್ಕಾರದ ಆದೇಶದ ಮೇಲೆ ಪಂಚಾಯಿತಿಗೆ ಒಂದೊಂದು ಸಂಘ ಮಾಡಬೇಕು ಅಂತ ಇದ್ದಾರೆ.
ಸಂಘ
ನಮ್ಮ ಎರಡು ಪಂಚಾಯಿತಿ ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಮುಂದೆ ಏನಾದ್ರೂ ನಮ್ಮ ಸಂಘದಿಂದ ಹಂಚಿಕೆ ಆದರೆ ಎಲ್ಲ ರೈತರುಗಳಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈಗಲೇ ಆಸ್ತಿ ಮಾಡೋಕ್ಕೆ ಮಾಡ್ತಾಯಿದ್ದೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ.
ಪ್ರಯತ್ನ ಮಾಡ್ತೇವೆ ಸರ್. ಎಲ್ಲ ಒಂದು ಕಡೆ
ಮುಂದಿನ ದಿನಗಳಲ್ಲಿ ನಮ್ಮ ಇಲ್ಲಿ ಬಂದಿರೋ ಆದಾಯಕ್ಕನ ದ್ವಿಗುಣ ಮಾಡ್ಕೊಂಡು ನಮ್ಮ ರೈತರುಗಳು ಶೇರ್ ಹಣ ಇರ್ಬೋದು, ಇನ್ನೊಂದು ಇರ್ಬೋದು. ಆಮೇಲೆ ನಾವು ಈಗ ಹೆಚ್ಚಿಗೆ ಲೋನ್ಗಳು ಕೊಡ್ತಾಯಿದ್ದೀವಿ. ಒಬ್ಬ ರೈತಂಗೆ 10 ಲಕ್ಷದವರೆಗೂ 3% ಹಂಗೆ ಕೊಡ್ತಾಯಿದ್ದೀವಿ. ಅದರಲ್ಲಿ ನಮಗೆ ಎಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು IPS, IAS ಮಾಡೋ ವಿದ್ಯಾರ್ಥಿಗಳಿಗೆ, ರೈತರು ಮಕ್ಳುಗಳಿಗೆಲ್ಲ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ, ಏನಾದರೂ ಅವ್ರಿಗೆ ಸಣ್ಣ ಸಹಾಯಧನಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಅಂದ್ಕೊಂಡಿದ್ದೀವಿ.
ಒಟ್ಟಾರೆಯಾಗಿ ಇವತ್ತಿನ ಸಭೆ ಏನು ಯಶಸ್ವಿ ಆಯಿತು ಸರ್? ಮುಖ್ಯವಾಗಿ ಏನು ಅನಿಸ್ತು ಸರ್ ನಿಮಗೆ?
ಸಭೆ ಚೆನ್ನಾಗಾಯಿತು. ಎಲ್ಲ ರೈತರು ಬಂದವರು ಸಂತೋಷ ಬಿದ್ದರು. ಏನು ಸಂತೋಷ ಆಯಿತು ಅಂದರೆ, ನಮ್ಮ ಸಾಲ ತೀರಿ ನಾವು 20 ಲಕ್ಷ ದುಡ್ಡನ್ನ ಉಳುವರಿ ಮಾಡಿದ್ದೀವಿ, ಅದನ್ನು FD ಇಟ್ಟಿದ್ದೀವಿ. ಇದನ್ನು ಕೇಳಿ ಎಲ್ಲ ರೈತರುಗಳಿಗೂ ಸಂತೋಷ ಆಗಿದೆ. ಮುಂದಿನ ಬೇಡಿಕೆಗಳು ಪ್ರತಿಭಾ ಕಾರಂಜಿ 2,000 ರೂಪಾಯಿ ಕೊಡ್ತಾಯಿದ್ದೀವಿ, ಇನ್ನೂ ಹೆಚ್ಚಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಜನ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಸ್ಪಂದಿಸ್ತೀವಿ. ಆಮೇಲೆ ಡೆತ್ತಾದವ್ರಿಗೆ 5,000 ಕೊಡ್ತಾಯಿದ್ವಿ ನಾವು.
ಡೆತ್ ಆದವ್ರಿಗೆ 10,000 ಕೊಡ್ಬೇಕು.
ಮರಣ ಇದು ಪರಿಹಾರ.
ಮರಣ ಅನುದಾನ, ಪರಿಹಾರ ಅನುದಾನ ಅದನ್ನು 10,000 ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದನ್ನು ಮಾಡೋದಕ್ಕೆ ನಾವು ಸಭೆಯಲ್ಲಿ ಕುಂತು ಆಯವ್ಯಯಗಳನ್ನ ಚರ್ಚಿಸಿ ಅದನ್ನು ತೀರ್ಮಾನ ತಗೊತೀವಿ.
Okay sir.
1840 ಜನ ಒಟ್ಟು ಸದಸ್ಯರಿದ್ದಾರೆ. ಅದರಲ್ಲಿ ನಾವು ಬೆಳೆ ಸಾಲ 888 ಜನಕ್ಕೆ ನಾವು ಬೆಳೆ ಸಾಲವನ್ನು ಕೊಟ್ಟಿದ್ದೇವೆ. 6,54,54,000 ರೂಪಾಯಿ ಬೆಳೆ ಸಾಲವನ್ನು ಕೊಟ್ಟಿದ್ದೇವೆ. ಈ ಮುಂಚೆ ಏನು ಮಾಡ್ತಿದ್ವಿ ನಾವು, ಮರಣ ಹೊಂದಿದ.
ಅವ್ರ ಆ ವಾರಸುದಾರರಿಗೆ 5,000 ರೂಪಾಯಿ ಅಂತ ಮಾಡಿದ್ದು. ಇವಾಗ ಈ ಜನರಲ್ ಬಾಡಿಲಿ 10,000 ಕೊಡಿ ಅಂತ ಹೇಳ್ಬಿಟ್ಟು ಜನರಲ್ ಬಾಡಿ ತೀರ್ಮಾನ ಆಗಿದೆ. ಮತ್ತು ಪ್ರತಿಭಾ ಪುರಸ್ಕಾರ 2,000 ಕೊಡ್ತಿದ್ದೆ, 2,000 ಅದು ಕಮ್ಮಿ ಆಗಿದೆ, ಇದನ್ನು ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಒಟ್ಟಾರೆ ನಾವು ಈಗಾಗಲೇ 16,35,000 ಲಾಭ ಬಂದಿದೆ. 20 ಲಕ್ಷ ಆಲ್ರೆಡಿ ನಾವು FD ಇಟ್ಟಿದ್ದೀವಿ. ದೊಡ್ಡಬೆಲೆ ಪಂಚಾಯತಿ ಮತ್ತು ಕೊಡಗೇಳಿ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಅಲ್ಲಿ ಸಹ ಎರಡು ಕಡೆ ಜಾಗವನ್ನು ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಜನರಲ್ ಬಾಡಿಯಲ್ಲಿ ತೀರ್ಮಾನ ಆಗಿದೆ.
ಒಟ್ಟಾರೆ ಸಭೆ ಯಶಸ್ವಿಯಾಗಿದೆ.
ಇಂದಿನ ಸಭೆ ಯಶಸ್ವಿ ಪೂರ್ವಕವಾಗಿ ಯಶಸ್ವಿಯಾಗಿ ಮುಗಿದಿದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಕುಮಾರ್, CEO, ತ್ಯಾಮಗೊಂಡ್ಲು SSC.